ಚಿಂತಕ ಹಾಗೂ ವಾಗ್ಮಿ chakravarti sulibele ಅವರ ಜೊತೆ ನಾನಿದ್ದೇನೆ. ಈಗ ಸರ್, 2022ರಿಂದ 2025ರವರೆಗೂ ಚಕ್ರವರ್ತಿ ಸೂಲಿಬೆಲೆರವರ ವಿರುದ್ಧ ಇರುವಂತಹ ಅಷ್ಟೂ ಪ್ರಕರಣಗಳ ಮಾಹಿತಿಯನ್ನ ಸರ್ಕಾರ ಪೊಲೀಸ್ ಇಲಾಖೆಯ ಮೂಲಕ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದೆ. ಈ ಸಂದರ್ಭದಲ್ಲಿ chakravarti sulibeleರವರ ವಿಚಾರವಾಗಿ ಯಾವ ಗೊಂದಲವೂ ಇಲ್ಲ, ಯಾವ ಸ್ಟೇಟ್ಮೆಂಟು ನೀವು ಮಾಡಿಲ್ಲ. ಆದ್ರೂ ಕೂಡ ಈ ಒಂದು ಮಾಹಿತಿಯನ್ನ ಪೊಲೀಸರ ಒಂದು ಆಡಿಯೋ ಏನ್ ಸಿಕ್ಕಿದೆ ಅದನ್ನ ನೋಡಿದಾಗ ಪಿತೂರಿ ನಡೀತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಕಾಂಗ್ರೆಸ್ ಗವರ್ಮೆಂಟು ಅದು ಇಲ್ಲಿರಲಿ ಕೇಂದ್ರದಲ್ಲಿರಲಿ, ಅದು 1947ರಲ್ಲಿ ಮೊದಲನೇ ಬಾರಿಗೆ ನೆಹರು ಮಾಡಿದಾಗ್ಲಿಂದ ಕರ್ನಾಟಕದಲ್ಲಿ ಇವತ್ತು ನಾವು ಸಿದ್ದರಾಮಯ್ಯನ ಗೌರ್ಮೆಂಟ್ ನೋಡ್ತಾ ಇರೋದ್ರವರೆಗೂ ಏನಂತಂದ್ರೆ ವೆಂಜನ್ಸ್ ಪಾಲಿಟಿಕ್ಸ್ ಅಂತ ನಾವು ಕರಿತೀವಿ ಇದನ್ನ. ನೀವು ಎದುರಾಳಿಗಳನ್ನ ಮಟ್ಟ ಹಾಕೋದಕ್ಕೆ ಅವರನ್ನ ಜೈಲಿಗೆ ಕಳಿಸಿ, ಅವರನ್ನ ಹೆದರಿಸಿ, ಅವರನ್ನ ಬೆದರಿಸಿ, ಒಂದ್ ಹಂತ ದಾಟಿದ್ರೆ ಅವ್ರಿಗೆ ಏನ್ ಬೇಕಿದ್ರೂ ಮಾಡುವಂತ ಹಂತಕ್ಕೆ ಹೋಗಿ ಅನ್ನೋದನ್ನ ನಾವು ಉದ್ದಕ್ಕೂ ನೋಡ್ಕೊಂಡು ಬಂದೀವಿ. ಇಂದಿರಾ ಗಾಂಧಿ ಕಾಲದಲ್ಲಿ ಯಾವ ತರದ ರೌಡಿಯಿಸಂ ಇಡೀ ಜಗತ್ ದೇಶವನ್ನ ಆಳ್ತಾ ಇತ್ತು, ಜವಾಹರ್ಲಾಲ್ ನೆಹರು ಹೇಗೆ ತನ್ನ ವಿರುದ್ಧದ ವಾಯ್ಸಸ್ ಅನ್ನ ಸೈಲೆಂಟ್ ಮಾಡ್ತಾ ಇದ್ರು, ಹೇಗೆ ಸೋನಿಯಾ ಗಾಂಧಿ ಅವರ ಕಾಲ ನಡೀತು, ಸ್ವತಃ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರ ವಾಯ್ಸನ್ನೇ ಸೈಲೆಂಟ್ ಮಾಡಿ ಅವರನ್ನ ಮೌನ ಮೋಹನ್ ಸಿಂಗ್ ಅಂತ ಇಡೀ ದೇಶ ಆಡಿಕೊಳ್ಳುವಂತೆ, ಜಗತ್ತು ಸ್ವತಃ ಪಾಕಿಸ್ತಾನದ ಪ್ರಧಾನಮಂತ್ರಿ ಅವರನ್ನು ದೇಹಾತಿ ಔರತ್ ಅಂತ ಕರೆಯುವಂತೆ ಮಾಡಿಟ್ಟಿದ್ರಲ್ಲ, ಇದು ಕಾಂಗ್ರೆಸ್ಸಿನ ರಕ್ತದಲ್ಲಿರುವಂತ ಗುಣ. ಇನ್ನು ನನ್ನ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ಸಿಗೆ ಮೊದಲಿಂದಲೂ ಒಂದು ಕೋಪ, ಆಕ್ರೋಶ ಯಾವಾಗಲೂ ಇದೆ. ಏನು ಅಂತಂದ್ರೆ ನರೇಂದ್ರ ಮೋದಿ ಅವರ ವಿಚಾರವಾಗಿ ನಾನು ತುಂಬಾ ಮಾತಾಡ್ತೀನಿ ಮತ್ತು ಕಾಂಗ್ರೆಸ್ಸಿನ ಕುಕರ್ಮಗಳನ್ನ, ಅವ್ರು ಮಾಡಿರುವ ತಪ್ಪುಗಳನ್ನ ಜನರಿಗೆ ನಾಡಿನಾದ್ಯಂತ ಕನ್ವಿನ್ಸ್ ಮಾಡ್ತೀನಿ ಅನ್ನುವಂಥದ್ದು ಅವ್ರಿಗೆ ಯಾವಾಗಲೂ ಒಂದು ಆಕ್ರೋಶ ಇದೆ. ಹೀಗಾಗಿ ಈಗ ಅವರಿಗೊಂದು ಅನ್ಸಿದೆ, chakravarti sulibele ಅವರನ್ನ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗದಂತೆ ನಾವು ತಡಿಲಿಕ್ಕೆ ಏನ್ ಮಾಡ್ಬೋದು, ಅವರು ಕೋಮು ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾರೆ ಅಂತ ಹೇಳುವಂತ ಒಂದು ಪ್ರಯತ್ನ ಮಾಡಿ ಅವರೆಲ್ಲ ಪೊಲೀಸ್ ಸ್ಟೇಷನ್ ಇಂದ ಕಲೆಕ್ಟ್ ಮಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ಲಿ ಅಭಿಷೇಕ್, ಇಡೀ ರಾಜ್ಯದಲ್ಲಿ ಕೋಮು ಪ್ರಚೋದನೆಯ ವಿರುದ್ಧದ ನನ್ನ ಒಂದು ಭಾಷಣದ ರೆಕಾರ್ಡ್ ಇಲ್ಲ ಅವರ ಹತ್ರ, ಒಂದು ಕೇಸ್ ನನ್ನ ಮೇಲಿಲ್ಲ. ಒಂದೇ ಒಂದು ಕೇಸನ್ನು ಕೋಮು ಭಾಷಣ ಮಾಡ್ತಾರೆ ಅಂತ ಹಾಕಿರೋದು ಯಾವುದು ಅಂತಂದ್ರೆ ಸ್ಪೀಚ್ ಆಫ್ ಲವ್ ಮೇಲೆ ಹಾಕಿರೋದು. ನಾನು ಈ ಹಿಂದೆ ಹೇಳಿದ್ನಲ್ಲ, ಹಿಂದೂ ಗಂಡು ಮಕ್ಕಳು ಕೂಡ ಬೇರೆಯವರನ್ನ ನೋಡಿ ಲವ್ ಮಾಡ್ರಪ್ಪ, ಯಾಕೆ ಒನ್ ಸೈಡೆಡ್ ಲವ್ ಆಗಬೇಕು, ಇದು ಇನ್ನೊಂದು ಆಗಬೇಕು ಅಂತ ಹೇಳಿದ್ದನ್ನ ನಾನು speech of love spread, love spread ಮಾಡಿದ್ದನ್ನ ಅವ್ರದನ್ನ ಹೇಟ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ ಅಂದ್ರೆ ಆತಂಕ ಇರೋದು ಅವ್ರಿಗೆ, ಅದ್ರಲ್ಲಿ ನನ್ಗೇನೂ ಇಲ್ಲ. ನಾನು ಕ್ಲಾರಿಟಿ ಇಟ್ಕೊಂಡಿದ್ದೀನಿ, ಸಮಾಜಕ್ಕೂ ಕ್ಲಾರಿಟಿ ಇದೆ. ಇದು ಬಿಟ್ರೆ ಇದುವರೆಗೂ ಒಂದೇ ಒಂದು ನನ್ನ ಮೇಲೆ ಯಾವುದು ಕೋಮು ಪ್ರಚೋದನಕಾರಿ ಆಗಿರುವಂತ ಭಾಷಣ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲೂ ಕೂಡ ಪೊಲೀಸರು ಬಂದು ನನ್ನನ್ನು ತಡೆಯುವಂತ ನಡುವೆ, ಭಾಷಣದ ನಡುವೆ ತಡೆಯುವಂತ ಪ್ರಯತ್ನ ಇದುವರೆಗೂ ಆಗ್ಲಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕಾಂಗ್ರೆಸ್ ಸರ್ಕಾರ ಹೇಳೋ ರೀತಿ ನೋಡೋದಾದ್ರೆ ಮೋದಿರವ್ರನ್ನು ಕೂಡ chakravarti sulibele ಪ್ರಶ್ನೆ ಮಾಡಿದ್ದಾರೆ. ಈ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಒಂದ್ ವೇಳೆ ಅದಾಗ್ಲಿಲ್ಲ ಅಂದ್ರೆ ನೀವು ಆ ಸ್ಥಾನದಿಂದ ಇಳಿಬೇಕು ಅಂತ ನಮ್ಮ ಚಾನಲ್ಗೆ ನನ್ನ ಜೊತೆನೆ ಮಾತಾಡಿದ ನೆನಪಿದೆ. ಹೀಗಿರ್ಬೇಕಾದ್ರೆ ಅವರ ತಪ್ಪುಗಳನ್ನ ಮುಚ್ಚಿ ಹಾಕುವಂತ ಪ್ರಯತ್ನಕ್ಕೇನಾದ್ರೂ chakravarti sulibele ಹೆಸರನ್ನ ಈಗ ವಾಪಸ್ಸು ಇಲ್ಲದ ವಿಚಾರಕ್ಕೆ ಚಾಲ್ತಿಗೆ ತರ್ತಿದಾರ?
ಪಾಕಿಸ್ತಾನದ ಚಿತ್ರವನ್ನ ನೆಲದ ಮೇಲೆ ಹಾಕಿದಾಗ, ಫ್ಲಾಗ್ ಅನ್ನು ಹಾಕಿದಾಗ ಏನು ಇವತ್ತು ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಅದು ಹಾಕಿದವ್ರನ್ನ ಶಿಕ್ಷಿಸುವ ಪ್ರಯತ್ನ ಮಾಡಿತ್ತು. ಆಗ ಸಿದ್ದರಾಮಯ್ಯ ನನ್ನ CM ಅಲ್ಲ ಅಂತ ಹೇಳಿದ್ದೆ ನಾನು. ನನಗೆ ಆ ವಿಚಾರದಲ್ಲಿ ಬಹಳ ಕ್ಲಾರಿಟಿ ಇದೆ ಮತ್ತು ದೇಶದ ವಿರುದ್ಧವಾಗಿ ಯಾರು ನಡ್ಕೊಂಡ್ರು ಅಪೋಸ್ ಮಾಡ್ತೀನಿ. ಈ ದೇಶದ ಪರವಾಗಿ ಡೆಲಿಗೇಟ್ ಟೀಮಲ್ಲಿ ಹೋಗಿದ್ದಂತ ಓವೈಸಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಓವೈಸಿಯ ವಿರೋಧಿ ನಾನು, ಆದ್ರೆ ದೇಶದ ವಿಚಾರ ಬಂದಾಗ ಓವೈಸಿ ನಾನು ಒಂದೇ ಸ್ಟ್ಯಾಂಡ್ ಅಲ್ಲಿ ಇರ್ತೀವಿ ಅಂತ ಕೇಳುವಾಗ ನಂಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಸೊ ಇದರ ಒಟ್ಟಾರೆ ಅರ್ಥ ಏನು ಅಂತಂದ್ರೆ, ಕಾಂಗ್ರೆಸ್ ದೇಶದ ವಿರೋಧವಾಗಿದೆ ಅಂತ ಕಾಂಗ್ರೆಸ್ಸೇ ಒಪ್ಪಿಕೊಂಡಂತೆ. ಅವರಿಗೆ ಹೇಗಾದ್ರೂ ಮಾಡಿ ಚಕ್ರವರ್ತಿಯ ವಾಯ್ಸ್ ಅನ್ನ ಸೈಲೆಂಟ್ ಮಾಡಿದ್ರೆ ಅವ್ರ ವಿರುದ್ಧ ಇರಬಹುದಾಗಿರುವಂತ ಒಂದು ಪ್ರಬಲ ದನಿಯನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಅದಕ್ಕೆ ನಿನ್ನೆ ಕೂಡ ಒಂದು ಓಪನ್ ವೇದಿಕೆ ಮೇಲೆ ಹೇಳಿದ್ದೀನಿ, I don't care ಅಂತ. ಯಾಕೆ ಅಂತಂದ್ರೆ ಈ ವಾಯ್ಸ್ ಇರೋದು ರಾಷ್ಟ್ರದ ವಿಚಾರಗಳನ್ನ ಹೇಳಲಿಕ್ಕೋಸ್ಕರ, ಸಮಾಜಕ್ಕೆ ಏನನ್ನ ಸತ್ಯವನ್ನ ಮುಲಾಜಿಲ್ದೆ ಹೇಳಬೇಕು ಅದನ್ನ ಹೇಳಲಿಕ್ಕೋಸ್ಕರವೇ ಈ ವಾಯ್ಸ್ ಅನ್ನ ನಾನು ಉಳಿಸ್ಕೊಂಡಿರೋದ್ರಿಂದ ನಾನು ತುಂಬಾ ಧೈರ್ಯವಾಗಿ ಅವರ ಎದುರುಗಡೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾವು ಯಾರೂ ಕೂಡ ಇದಕ್ಕೆ ಬಾಗುವವರಲ್ಲ, ಹೆದರಿ ಹಿಂದೆ ಹೆಜ್ಜೆ ಇಡುವವರಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಒಂದು ವೇಸಾಗಿತ್ತು ಚಿಂತಕ chakravarti sulibele ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು. ಚಿಂತಕ ಹಾಗೂ ವಾಗ್ಮಿ chakravarti sulibele ಅವರ ಜೊತೆ ನಾನಿದ್ದೇನೆ. ಈಗ ಸರ್, 2022ರಿಂದ 2025ರವರೆಗೂ chakravarti sulibele ವಿರುದ್ಧ ಇರುವಂತಹ ಅಷ್ಟೂ ಪ್ರಕರಣಗಳ ಮಾಹಿತಿಯನ್ನ ಸರ್ಕಾರ ಪೊಲೀಸ್ ಇಲಾಖೆಯ ಮೂಲಕ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದೆ. ಈ ಸಂದರ್ಭದಲ್ಲಿ chakravarti sulibele ವಿಚಾರವಾಗಿ ಯಾವ ಗೊಂದಲವೂ ಇಲ್ಲ, ಯಾವ ಸ್ಟೇಟ್ಮೆಂಟು ನೀವು ಮಾಡಿಲ್ಲ. ಆದ್ರೂ ಕೂಡ ಈ ಒಂದು ಮಾಹಿತಿಯನ್ನ ಪೊಲೀಸರ ಒಂದು ಆಡಿಯೋ ಏನ್ ಸಿಕ್ಕಿದೆ ಅದನ್ನ ನೋಡಿದಾಗ ಪಿತೂರಿ ನಡೀತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಕಾಂಗ್ರೆಸ್ ಗವರ್ಮೆಂಟು ಅದು ಇಲ್ಲಿರಲಿ ಕೇಂದ್ರದಲ್ಲಿರಲಿ, ಅದು 1947ರಲ್ಲಿ ಮೊದಲನೇ ಬಾರಿಗೆ ನೆಹರು ಮಾಡಿದಾಗ್ಲಿಂದ ಕರ್ನಾಟಕದಲ್ಲಿ ಇವತ್ತು ನಾವು ಸಿದ್ದರಾಮಯ್ಯನ ಗೌರ್ಮೆಂಟ್ ನೋಡ್ತಾ ಇರೋದ್ರವರೆಗೂ ಏನಂತಂದ್ರೆ ವೆಂಜನ್ಸ್ ಪಾಲಿಟಿಕ್ಸ್ ಅಂತ ನಾವು ಕರಿತೀವಿ ಇದನ್ನ. ನೀವು ಎದುರಾಳಿಗಳನ್ನ ಮಟ್ಟ ಹಾಕೋದಕ್ಕೆ ಅವರನ್ನ ಜೈಲಿಗೆ ಕಳಿಸಿ, ಅವರನ್ನ ಹೆದರಿಸಿ, ಅವರನ್ನ ಬೆದರಿಸಿ ಒಂದ್ ಹಂತ ದಾಟಿದ್ರೆ ಅವ್ರಿಗೆ ಏನ್ ಬೇಕಿದ್ರೂ ಮಾಡುವಂತ ಹಂತಕ್ಕೆ ಹೋಗಿ ಅನ್ನೋದನ್ನ ನಾವು ಉದ್ದಕ್ಕೂ ನೋಡ್ಕೊಂಡು ಬಂದೀವಿ. ಇಂದಿರಾ ಗಾಂಧಿ ಕಾಲದಲ್ಲಿ ಯಾವ ತರದ ರೌಡಿಯಿಸಂ ಇಡೀ ಜಗತ್ ದೇಶವನ್ನ ಆಳ್ತಾ ಇತ್ತು, ಜವಾಹರ್ಲಾಲ್ ನೆಹರು ಹೇಗೆ ತನ್ನ ವಿರುದ್ಧದ ವಾಯ್ಸಸ್ ಅನ್ನ ಸೈಲೆಂಟ್ ಮಾಡ್ತಾ ಇದ್ರು, ಹೇಗೆ ಸೋನಿಯಾ ಗಾಂಧಿ ಅವರ ಕಾಲ ನಡೀತು, ಸ್ವತಃ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರ ವಾಯ್ಸನ್ನೇ ಸೈಲೆಂಟ್ ಮಾಡಿ ಅವರನ್ನ ಮೌನ ಮೋಹನ್ ಸಿಂಗ್ ಅಂತ ಇಡೀ ದೇಶ ಆಡಿಕೊಳ್ಳುವಂತೆ, ಜಗತ್ತು ಸ್ವತಃ ಪಾಕಿಸ್ತಾನದ ಪ್ರಧಾನಮಂತ್ರಿ ಅವರನ್ನು ದೇಹಾತಿ ಔರತ್ ಅಂತ ಕರೆಯುವಂತೆ ಮಾಡಿಟ್ಟಿದ್ರಲ್ಲ, ಇದು ಕಾಂಗ್ರೆಸ್ಸಿನ ರಕ್ತದಲ್ಲಿರುವಂತ ಗುಣ. ಇನ್ನು ನನ್ನ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ಸಿಗೆ ಮೊದಲಿಂದಲೂ ಒಂದು ಕೋಪ, ಆಕ್ರೋಶ ಯಾವಾಗಲೂ ಇದೆ. ಏನು ಅಂತಂದ್ರೆ ನರೇಂದ್ರ ಮೋದಿ ಅವರ ವಿಚಾರವಾಗಿ ನಾನು ತುಂಬಾ ಮಾತಾಡ್ತೀನಿ ಮತ್ತು ಕಾಂಗ್ರೆಸ್ಸಿನ ಕುಕರ್ಮಗಳನ್ನ, ಅವ್ರು ಮಾಡಿರುವ ತಪ್ಪುಗಳನ್ನ ಜನರಿಗೆ ನಾಡಿನಾದ್ಯಂತ ಕನ್ವಿನ್ಸ್ ಮಾಡ್ತೀನಿ ಅನ್ನುವಂಥದ್ದು ಅವ್ರಿಗೆ ಯಾವಾಗಲೂ ಒಂದು ಆಕ್ರೋಶ ಇದೆ. ಹೀಗಾಗಿ ಈಗ ಅವರಿಗೊಂದು ಅನ್ಸಿದೆ, chakravarthy sulibele ಅವರನ್ನ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗದಂತೆ ನಾವು ತಡಿಲಿಕ್ಕೆ ಏನ್ ಮಾಡ್ಬೋದು, ಅವರು ಕೋಮು ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾರೆ ಅಂತ ಹೇಳುವಂತ ಒಂದು ಪ್ರಯತ್ನ ಮಾಡಿ ಅವರೆಲ್ಲ ಪೊಲೀಸ್ ಸ್ಟೇಷನ್ ಇಂದ ಕಲೆಕ್ಟ್ ಮಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ಲಿ ಅಭಿಷೇಕ್, ಇಡೀ ರಾಜ್ಯದಲ್ಲಿ ಕೋಮು ಪ್ರಚೋದನೆಯ ವಿರುದ್ಧದ ನನ್ನ ಒಂದು ಭಾಷಣದ ರೆಕಾರ್ಡ್ ಇಲ್ಲ ಅವ್ರ ಹತ್ರ, ಒಂದು ಕೇಸ್ ನನ್ನ ಮೇಲೆ ಇಲ್ಲ. ಒಂದೇ ಒಂದು ಕೇಸನ್ನು ಕೋಮು ಭಾಷಣ ಮಾಡ್ತಾರೆ ಅಂತ ಹಾಕಿರೋದು ಯಾವುದು ಅಂತಂದ್ರೆ ಸ್ಪೀಚ್ ಆಫ್ ಲವ್ ಮೇಲೆ ಹಾಕಿರೋದು. ನಾನು ಈ ಹಿಂದೆ ಹೇಳಿದ್ನಲ್ಲ, ಹಿಂದೂ ಗಂಡು ಮಕ್ಕಳು ಕೂಡ ಬೇರೆಯವರನ್ನ ನೋಡಿ ಲವ್ ಮಾಡ್ರಪ್ಪ, ಯಾಕೆ ಒನ್ ಸೈಡೆಡ್ ಲವ್ ಆಗಬೇಕು, ಇದು ಇನ್ನೊಂದು ಆಗಬೇಕು ಅಂತ ಹೇಳಿದ್ದನ್ನ ನನ್ನ speech of love spread, love spread ಮಾಡಿದ್ದನ್ನ ಅವ್ರದನ್ನ ಹೇಟ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಆತಂಕ ಇರೋದು ಅವ್ರಿಗೆ, ಅದ್ರಲ್ಲಿ ನನ್ಗೇನೂ ಇಲ್ಲ. ನಾನು ಕ್ಲಾರಿಟಿ ಇಟ್ಕೊಂಡಿದ್ದೀನಿ, ಸಮಾಜಕ್ಕೂ ಕ್ಲಾರಿಟಿ ಇದೆ. ಇದು ಬಿಟ್ರೆ ಇದುವರೆಗೂ ಒಂದೇ ಒಂದು ನನ್ನ ಮೇಲೆ ಯಾವುದು ಕೋಮು ಪ್ರಚೋದನಕಾರಿಯಾಗಿರುವಂತ ಭಾಷಣ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲೂ ಕೂಡ ಪೊಲೀಸರು ಬಂದು ನನ್ನನ್ನು ತಡೆಯುವಂತ ನಡುವೆ, ಭಾಷಣದ ನಡುವೆ ತಡೆಯುವಂತ ಪ್ರಯತ್ನ ಇದುವರೆಗೂ ಆಗ್ಲಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕಾಂಗ್ರೆಸ್ ಸರ್ಕಾರ ಹೇಳೋ ರೀತಿ ನೋಡೋದಾದ್ರೆ ಮೋದಿರವ್ರನ್ನು ಕೂಡ chakravarti sulibele ಪ್ರಶ್ನೆ ಮಾಡಿದ್ದಾರೆ. ಈ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಒಂದ್ ವೇಳೆ ಅದಾಗ್ಲಿಲ್ಲ ಅಂದ್ರೆ ನೀವು ಆ ಸ್ಥಾನದಿಂದ ಇಳಿಬೇಕು ಅಂತ ನಮ್ಮ ಚಾನಲ್ಗೆ ನನ್ನ ಜೊತೆನೆ ಮಾತಾಡಿದ ನೆನಪಿದೆ. ಹೀಗಿರ್ಬೇಕಾದ್ರೆ ಅವರ ತಪ್ಪುಗಳನ್ನ ಮುಚ್ಚಿ ಹಾಕುವಂತ ಪ್ರಯತ್ನಕ್ಕೇನಾದ್ರೂ chakravarti sulibele ಹೆಸರನ್ನ ಈಗ ವಾಪಸ್ಸು ಇಲ್ಲದ ವಿಚಾರಕ್ಕೆ ಚಾಲ್ತಿಗೆ ತರ್ತಿದಾರ?
ಪಾಕಿಸ್ತಾನದ ಚಿತ್ರವನ್ನ ನೆಲದ ಮೇಲೆ ಹಾಕಿದಾಗ, ಫ್ಲಾಗ್ ಅನ್ನು ಹಾಕಿದಾಗ ಏನು ಇವತ್ತು ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಅದು ಹಾಕಿದವ್ರನ್ನ ಶಿಕ್ಷಿಸುವ ಪ್ರಯತ್ನ ಮಾಡಿತ್ತು. ಆಗ ಸಿದ್ದರಾಮಯ್ಯ ನನ್ನ CM ಅಲ್ಲ ಅಂತ ಹೇಳಿದ್ದೆ ನಾನು. ನನಗೆ ಆ ವಿಚಾರದಲ್ಲಿ ಬಹಳ ಕ್ಲಾರಿಟಿ ಇದೆ ಮತ್ತು ದೇಶದ ವಿರುದ್ಧವಾಗಿ ಯಾರು ನಡ್ಕೊಂಡ್ರು ಅಪೋಸ್ ಮಾಡ್ತೀನಿ. ಈ ದೇಶದ ಪರವಾಗಿ ಡೆಲಿಗೇಟ್ ಟೀಮಲ್ಲಿ ಹೋಗಿದ್ದಂತ ಓವೈಸಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಓವೈಸಿಯ ವಿರೋಧಿ ನಾನು, ಆದ್ರೆ ದೇಶದ ವಿಚಾರ ಬಂದಾಗ ಓವೈಸಿ ನಾನು ಒಂದೇ ಸ್ಟ್ಯಾಂಡ್ ಅಲ್ಲಿ ಇರ್ತೀವಿ ಅಂತ ಕೇಳುವಾಗ ನಂಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಸೊ ಇದರ ಒಟ್ಟಾರೆ ಅರ್ಥ ಏನು ಅಂತಂದ್ರೆ ಕಾಂಗ್ರೆಸ್ ದೇಶದ ವಿರೋಧವಾಗಿದೆ ಅಂತ ಕಾಂಗ್ರೆಸ್ಸೇ ಒಪ್ಪಿಕೊಂಡಂತೆ. ಅವರಿಗೆ ಹೇಗಾದ್ರೂ ಮಾಡಿ ಚಕ್ರವರ್ತಿಯ ವಾಯ್ಸ್ ಅನ್ನ ಸೈಲೆಂಟ್ ಮಾಡಿದ್ರೆ ಅವ್ರ ವಿರುದ್ಧ ಇರಬಹುದಾಗಿರುವಂತ ಒಂದು ಪ್ರಬಲ ದನಿಯನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಅದಕ್ಕೆ ನಿನ್ನೆ ಕೂಡ ಒಂದು ಓಪನ್ ವೇದಿಕೆ ಮೇಲೆ ಹೇಳಿದ್ದೀನಿ, I don't care ಅಂತ. ಯಾಕೆ ಅಂತಂದ್ರೆ ಈ ವಾಯ್ಸ್ ಇರೋದು ರಾಷ್ಟ್ರದ ವಿಚಾರಗಳನ್ನ ಹೇಳಲಿಕ್ಕೋಸ್ಕರ, ಸಮಾಜಕ್ಕೆ ಏನನ್ನ ಸತ್ಯವನ್ನ ಮುಲಾಜಿಲ್ದೆ ಹೇಳಬೇಕು ಅದನ್ನ ಹೇಳಲಿಕ್ಕೋಸ್ಕರವೇ ಈ ವಾಯ್ಸ್ ಅನ್ನ ನಾನು ಉಳಿಸ್ಕೊಂಡಿರೋದ್ರಿಂದ ನಾನು ತುಂಬಾ ಧೈರ್ಯವಾಗಿ ಅವರ ಎದುರುಗಡೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾವು ಯಾರೂ ಕೂಡ ಇದಕ್ಕೆ ಬಾಗುವವರಲ್ಲ, ಹೆದರಿ ಹಿಂದೆ ಹೆಜ್ಜೆ ಇಡುವವರಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಒಂದು ವೇಳೆ ಚಿಂತಕ chakravarti sulibele ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, Bengaluru.